ಜೀ ಕನ್ನಡದಲ್ಲಿ ಪ್ರಸಾರ ಕಾಣ್ತಾ ಇರುವ ಸೀತಾರಾಮ ಸೀರಿಯಲ್ ವೀಕ್ಷಕರಿಗೆ ಈಗ ಶಾಕ್ ನೀಡಿದೆ. ಇಷ್ಟು ದಿನ ರಾತ್ರಿ ಒಂಬತ್ತು ಮೂವತ್ತಕ್ಕೆ ಪ್ರಸಾರವಾಗ್ತಿದ್ದ ಈ ಸೀರಿಯಲ್ ಇದೀಗ ಬದಲಾದ ಸಮಯದಲ್ಲಿ ಪ್ರಸಾರ ಕಾಣ್ತಾ ಇದೆ. ಸಮಯ ಬದಲಾಗಿದೆ ತಡ, ವೀಕ್ಷಕರ ವಲಯದಲ್ಲಂತೂ ಭಾರೀ ಬೇಸರ ಮನೆ ಮಾಡಿದೆ. ಸೀತಾರಾಮ ಸೀರಿಯಲ್ ಶುರುವಾಗಿ ಎರಡೂವರೆ ವರ್ಷ ಆಯಿತು. ಆರಂಭದಿಂದಲೂ ವೀಕ್ಷಕರ ಮೆಚ್ಚಿನ ಧಾರಾವಾಹಿಯಾಗಿರುವ ಸೀತಾರಾಮ ಸದ್ಯ ಅಚ್ಚರಿಯ ತಿರುವುಗಳ ಜೊತೆಗೆ ಸಾಗ್ತಾ ಇದೆ. ಸಿಹಿ ಸಾವು, ಆಕೆಯ ಸಾವಿನ ತನಿಖೆ, ಸುಬ್ಬಿಯ ಎಂಟ್ರಿ, ಹೀಗೆ ಒಂದಿಷ್ಟು ಕೌತುಕಕ್ಕೆ ಸೀತಾರಾಮ ಸೀರಿಯಲ್ ಹೊರಳಿದೆ. ವೀಕ್ಷಕರಿಂದ ಆರಂಭದಿಂದಲೂ ಬಹು ಪರಾಕ್ ಪಡೆದ ಈ ಧಾರಾವಾಹಿ ಬಿಗ್ ಬಾಸ್ ಶುರುವಾಗಿನಿಂದಲೂ ಟಿ ಆರ್ ಪಿಯಲ್ಲಿ ಕೊಂಚ ಮಂಕಾಗಿತ್ತು. ಆದರೆ ಇದೀಗ ಇದೇ ಧಾರಾವಾಹಿಯಿಂದ ಶಾಕಿಂಗ್ ಸುದ್ದಿಯೊಂದು ಹೊರಬಂದಿದೆ. ಪ್ರಸಾರದ ಸಮಯದಲ್ಲಿ ಬದಲಾವಣೆಯಾಗಿದೆ. ಸಹಜವಾಗಿಯೇ ಹೊಸ ಸೀರಿಯಲ್ಗಳ ಆಗಮನ ಆಗ್ತಿದೆ ಅಂದಾಗ ಅಲ್ಲಿ ಒಂದಷ್ಟು ಬದಲಾವಣೆಗಳನ್ನು ನಿರೀಕ್ಷಿಸುವುದು ಸಹಜ. ಒಂದು ಸೀರಿಯಲ್ ಬರ್ತಿದೆ ಎಂದಾಗ ಇನ್ನೊಂದು ಧಾರಾವಾಹಿ ಅಂತ್ಯ ಕಾಣಬೇಕು, ಇಲ್ಲವೇ ಸ್ಲಾಟ್ ಹಿಂದೆ ಮುಂದೆ ಆಗಬೇಕು. ಈಗ ಜೀ ಕನ್ನಡದಲ್ಲಿ ಯಾವುದೇ ಸೀರಿಯಲ್ ಸಹ ಅಂತ್ಯ ಆಗ್ತಾ ಇಲ್ಲ. ಅದರ ಬದಲಿಗೆ ನಾನಿನ್ನ ಬಿಡಲಾರೆ ಹೊಸ ಧಾರಾವಾಹಿಯ ಗ್ರ್ಯಾಂಡ್ ಎಂಟ್ರಿ ಆಗ್ತಾ ಇದೆ, ಅದು ರಾತ್ರಿ ಒಂಬತ್ತು ಮೂವತ್ತರ ಸಮಯಕ್ಕೆ. ಹಾಗಾದರೆ ಸೀತಾರಾಮ ಕತೆ ಏನಾಯಿತು? ಪ್ರೈಮ್ ಸ್ಲಾಟ್ನಿಂದ ಸೀತಾರಾಮ ಧಾರಾವಾಹಿ ಎತ್ತಂಗಡಿ ಆಗ್ತಾ ಇದೆ. ಈಗ ಜೀ ಕನ್ನಡದಲ್ಲಿ ಹೊಸ ಧಾರಾವಾಹಿ ನಾನಿನ್ನ ಬಿಡಲಾರೆ ಇನ್ನೇನು ಜನವರಿ ಇಪ್ಪತ್ತೇಳರಿಂದ ಆರಂಭವಾಗ್ತಾ ಇದೆ. ಕರುಳು ಬಳ್ಳಿಯ ಕಾಪಾಡಲು ಹೋರಾಡುವ ಅಮ್ಮನ ಆತ್ಮಕಥೆ ಈ ನಾನಿನ್ನ ಬಿಡಲಾರೆ ಧಾರಾವಾಹಿ. ಈಗಾಗಲೇ ಪ್ರೋಮೋಗಳ ಮೂಲಕವೇ ವೀಕ್ಷಕರ ಎದೆ ಬಡಿತ ಹೆಚ್ಚಿಸಿರುವ ಈ ಸೀರಿಯಲ್ ಸೋಮವಾರದಿಂದ ಒಂಬತ್ತು ಮೂವತ್ತಕ್ಕೆ ಪ್ರಸಾರ ಆಗ್ತಾ ಇದೆ. ಈ ಮೊದಲು ಒಂದು ಗಂಟೆ ಪ್ರಸಾರ ಕಾಣುವ ಲಕ್ಷ್ಮೀ ನಿವಾಸ ಸೀರಿಯಲ್ ಅರ್ಧ ಗಂಟೆಗೆ ಕಡಿತಗೊಂಡು ಮಿಕ್ಕ ಸ್ಲಾಟ್ನಲ್ಲಿ ನಾನಿನ್ನ ಬಿಡಲಾರೆ ಸೀರಿಯಲ್ ಪ್ರಸಾರ ಕಾಣಬಹುದು ಎಂದೇ ಹೇಳಲಾಗಿತ್ತು. ಆದರೆ ಇದೀಗ ಹೊಸ ಸೀರಿಯಲ್ ಆಗಮನಕ್ಕೆ ಸೀತಾರಾಮ ಬಲಿಪಶುವಾಗಿದೆ. ಯಾರು ಊಹಿಸದ ಸ್ಲಾಟ್ಗೆ ಸೀತಾರಾಮ ಸೀರಿಯಲ್ ಜಿಗಿದಿದೆ. ಸಂಜೆ ಐದು ಮೂವತ್ತಕ್ಕೆ ಸೀತಾರಾಮ ಪ್ರಸಾರ ಕಾಣ್ತಾ ಇದೆ. ಕೆಲ ತಿಂಗಳ ಹಿಂದಷ್ಟೇ ಅಣ್ಣಯ್ಯ ಸೀರಿಯಲ್ ಸಲುವಾಗಿ ಏಳು ಮೂವತ್ತಕ್ಕೆ ಪ್ರಸಾರ ಕಾಣ್ತಿದ್ದ ಪುಟ್ಟಕ್ಕನ ಮಕ್ಕಳು ಸೀರಿಯಲ್ ಸಮಯ ಬದಲಾಗಿ ಆರು ಮೂವತ್ತಕ್ಕೆ ಸ್ಲಾಟ್ ಬದಲಾಯಿಸಿತು. ಈಗ ಮತ್ತೊಂದು ಬದಲಾವಣೆಗೆ ಜೀ ಕನ್ನಡ ಸಾಕ್ಷಿಯಾಗಲಿದೆ. ಆರು ಮೂವತ್ತಕ್ಕೆ ಪ್ರಸಾರ ಕಂಡ ಪುಟ್ಟಕ್ಕನ ಮಕ್ಕಳು ಟಿ ಆರ್ ಪಿಯಲ್ಲಿ ಆರಂಭದಲ್ಲಿ ಕುಸಿತಗೊಂಡಿತ್ತು. ಈಗ ಮತ್ತೆ ಹಳೆ ಲಯದತ್ತ ಹೊರಳ್ತಾ ಇದೆ. ಆದರೆ ಸೀತಾರಾಮ ಸೀರಿಯಲ್ ಪಾಲಿಗೆ ಐದು ಮೂವತ್ತು ಸ್ಲಾಟ್ ಬಿಸಿ ತುಪ್ಪವಾಗಿ ಪರಿಣಮಿಸಿದೆ. ಸೀರಿಯಲ್ ಪ್ರಸಾರವಾಗಿ ಒಂದೆರಡು ವಾರದಲ್ಲಿ ಈ ಬದಲಾವಣೆಯ ಫಲಿತಾಂಶ ದಕ್ಕಲಿದೆ. ಸೀತಾರಾಮ ಸೀರಿಯಲ್ ಗಮನಿಸಿದರೆ ಸದ್ಯ ಶೀಘ್ರ ಅಂತ್ಯ ಕಾಣುವ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ಸಿಹಿ ಸಾವಿನ ತನಿಖೆ ಆರಂಭಿಸಿರುವ ಸತ್ಯಜಿತ್ ಮತ್ತು ಅಶೋಕನಿಗೆ ಈಗ ಸಿ ಸಿ ಟಿವಿಯಲ್ಲಿ ಲಾಯರ್ ರುದ್ರ ಪ್ರತಾಪ್ ಕಾಣಿಸಿದ್ದಾನೆ. ಅವನನ್ನು ಹಿಡಿದು ಬಾಯಿ ಬಿಡಿಸಿದರೆ ಅದರ ಹಿಂದಿರುವ ಭಾರ್ಗವಿ ಸಿಕ್ಕಿ ಬೀಳುವ ಸಾಧ್ಯತೆ ಇದೆ. ರಾಮನ ತಾಯಿಯನ್ನು ಹತ್ಯೆ ಮಾಡಿಸಿದ ಬಗ್ಗೆ ಭಾರ್ಗವಿ ಹೇಳಿಕೊಂಡಾಗ ಆ ಮಾತನ್ನು ಅಲ್ಲೇ ಇದ್ದ ಸಿಹಿ ಕೇಳಿಸಿಕೊಂಡಿದ್ದಾಳೆ.
ಈಗ ಆ ಸತ್ಯವನ್ನ ಸುಬ್ಬಿಯ ಬಾಯಿಂದಲೇ ಸಿಹಿ ಹೇಳಿಸುವ ಸಾಧ್ಯತೆ ಇದೆ. ಅಲ್ಲಿಗೆ ಭಾರ್ಗವಿ ಜೈಲು ಪಾಲಾದರೆ ಸಿಹಿ ಇಲ್ಲದ ಸೀತಾಗೆ ಸುಬ್ಬಿಯೇ ಮಗಳಾಗಿ ಮುಂದುವರಿಯಲಿದ್ದಾಳೆ. ಒಟ್ಟಿನಲ್ಲಿ ಸೀತಾರಾಮ ಸೀರಿಯಲ್ ಸುಖಾಂತ್ಯದ ಸನಿಹ ಬಂದಿದೆ.